ನೋಡ್ರಿ ಇವತ್ತ ದೀಪಾವಳಿ ಪೂಜಾ ಇದಾಗ ಪಾಡ್ಯ ಪೂಜೆ ಇತ್ತು ನಾ ನಮ್ಮ ಮನೆಯೊಳಗೆ ಎಲ್ಲರಿಗೂ ಏನ್ ಮಾಡ್ತಾರೆ ಪೂಜಾ ಕೂಡ ಕರ್ದಿದೆ ಐದ ಐದುವರೆ ಗಂಟೆ ಇವ್ರು ಪೂಜಾ ಅಂತ ಮನೆಗ್ ಬಂದಿದ್ರು ಊಟ ಮಾಡುವಂತ ಅವ್ರಿಗೆ ಅಂದೆ ಊಟ ಮಾಡುವಂತಂದ್ರೆ ಅವ್ರು ಊಟ ಮಾಡ್ಲಿಲ್ಲ ಅದಕ್ಕೆ ಎಲ್ಲರೂ ಊಟ ಮಾಡಿ ಬಂದಿದೆ ನಮ್ಗೆ ಬ್ಲಾಕ್ ಟೀ ಮಾಡಿ ಕೊಟ್ಟರೆ ಸಾಕು ಆಯ್ತು ಅಂತಂದ್ರೆ ಅದು ಬ್ಲಾಕ್ ಟೀ ನ ಮಾಡಿಕೊಟ್ಟು ನಾ ಬ್ಲಾಕ್ ಟೀನು ಪೂರ್ತಿ ಅವ್ರು ಕುಡಲಿಲ್ಲ ಇವ್ರ ಡಿಪಾರ್ಟ್ಮೆಂಟ್ ಪೊಲೀಸರು ಉದ್ದೇಶ ಪೂರ್ವವಾಗಿ ಯಾಕಂತಂದ್ರೆ ನಾ ಮೊನ್ನೆ ಒಂದು ವಾರದ ಹಿಂದೆ ಪ್ರಿಯಾಂಕ ಖರ್ಗೆವ್ರ ವಿಷಯವಾಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸಲುವಾಗಿ ಉದ್ದೇಶ ಪೂರ್ವಕವಾಗಿ ಇವ್ರ ಏನ್ ಮಾಡ್ಯಾರ ಈ ತರದ ಕೊಟ್ಟಿದ್ದಾರೆ ನಾವು ಅಲ್ಲಿ ಕುಡಿದ್ರೂ ಉದ್ದೇಶ ಅದನ್ನು ಹೇಳ್ತೀವಿ ಕೇಳಿ ಒಂದು ಹತ್ತರಿಂದ ಹದಿನೈದು ಜನ ಸೇರಿಸಿ ನಾವು ಎಲ್ಲರೂ ಒಂದ್ ಏನು ಅಂತ ಮಾಡಬೇಕು ಆದ್ರು ಮಾಡ್ಬೇಕು ಏನಾದ್ರು ಮಾಡ್ಬೇಕಂತಾಗಿ ನಾವು ಸತತವಾಗಿ ಅಡ್ಬಿಡ್ತೀನಿ ವಿಷಯವಾಗಿ ನಾವೇನು ಅದನ್ನ ಮೀಟಿಂಗ್ ಮಾಡ್ಕೋತೆ ಬಂದಿದ್ದೀವಿ ಆ ಟೈಮ್ ಏನಾಗಿತ್ತು ಹಬ್ಬ ಇದು ನಮ್ಮ ಆಗಿರಲಿಲ್ಲ ಇವತ್ತು ದಿವಸ ಕೇಳೋದ ಎಲ್ಲರೂ ಸೇರಿಸಿ ನಾವು ಏನ್ ಮಾಡಿದ್ರು ಫೈನಲೈಸ್ ಮಾಡ್ಬೇಕಂತ ಅನ್ಕೊಂಡು ನಾವ್ ಕರೆ ಡಿಪಾರ್ಟ್ಮೆಂಟ್ ನೋಡ್ ಬರ್ತಾರ ರೇಡ್ ಅಂತ ಯಾವಾಗ ಆಗ್ತೈತಿ ಯಾವಾಗ ಎಲ್ಲರೂ ಕಲ್ತು ಆಡ್ಕೋ ಕೂತಿದ್ರು ಆ ಟೈಮ್ ಅಂತಂದ್ರೆ ಹೌದಪ್ಪ ಅದು ಅಂತ ಒಪ್ಕೊತೀನಿ ಇವ್ರು ಬಂದ ಟೈಮ್ ಯಾರು ಆಡಾಕತ್ತೆ ಎಲ್ಲರೂ ಬ್ಲಾಕ್ ಟೀ ಕುಡ್ಕೊಂಡು ಕೂತಿದ್ರು ಇವ್ರ ಇದ್ದ ನಮ್ಮ ನಮ್ ಸಂಘಟನೆ ನಮ್ಮ ಯಾರು ಬಂದಿಲ್ಲ ಅಷ್ಟು ಇವ್ರು ಚೆಕ್ ಮಾಡಿ ಹತ್ರ ಇದ್ದಿದ್ದು ದುಡ್ಡು ಏನಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಸಿಕ್ಕದಂತ ಆರ್ ಜನ ಅದಾರ ಆರ್ ಜನ ಹತ್ರ ನಲ್ವತ್ತು ಸಾವಿರ ರೂಪಾಯಿ ಇರಂಗಿಲ್ಲ ನಲ್ವತ್ತು ಸಾವಿರ ರೂಪಾಯಿ ಇರಂಗಿಲ್ಲ ಯಾರ ಹತ್ರನು ಏಳು ಬಂದಿದ್ರು ಏಳು ಮಂದಿ ಒಳಗೆ ನಲವತ್ ಸಾವಿರ ರೂಪಾಯಿ ಇರಂಗಿಲ್ಲ ನಲ್ವ ಸಾವಿರ ರೂಪಾಯಿ ಅಂತಂದ್ರೆ ಅಲ್ಲೇನ ಮನವೊಳ ಇದ್ದಂತ ಏನು ಅಂತಂದ್ರೆ ನಾವು ವಾಸ್ತವ ಪ್ರಕಾರ ಮನೆಯವ್ ಇರ್ಬೇಕಂತ ಹೇಳಿ ನಾವ್ ಏನಕ್ಕೆ ಬಂದಿತ್ತು ನಾವು ಕಾರ್ಡ್ ಬಂದಿದ್ರೆ ಅದು ಕಾರ್ಡ್ ಇವ್ರು ಏನ್ ಮಾಡ್ತಾರ ಪೂರ್ತಿ ತೋದ್ರ ಅರ್ಧ ಮರ ತೊಗೊಂಡ್ ಬಂದ ಇದು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ನನ್ನನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತಾರ ನಾನ್ ಹೇಳ್ತಾ ಇದ್ದೀನಿ ಪ್ರಿಯಾಂಕಾ ಖರ್ಗೆ ಅವರಿಗೆ ನೀವೇನಾದ್ರೂ ಇತ್ತು ಅಂತಂದ್ರೆ ನೇರವಾಗಿ ಮಾಡ್ರಿ ಇಂಥ ಬೆಳಸಿ ಕುಚ್ಚು ಚಕರ್ ಮಾಡಕ್ ಹೋಗ್ಬೇಡ್ರಿ ನೀವೇನ್ ಮಾಡ್ತೀರ ಅದಕ್ಕೆ ರೆಡಿ ಇದೀನಿ ಮಾಡ್ಕೊಳ್ಳಿ ನಾವು ಮಾಡ್ಕೊಳ್ಳಿ ರೆಡಿ ಇದೀನಿ ನಿಮ್ಗೆ ಏನ್ ಮಾಡ್ತಂದ್ರೆ ನೇರವಾಗಿ ಮಾಡಿ ನೇರವಾಗಿ ನನ್ನ ಜೊತೆಗೆ ನಿಮ್ಗೆ ಟಕ್ಕೊಂಡು ನಾ ಮಾಡ್ತೀನಿ ನೀ ವಿಷಯವಾಗಿ ನನಗೇನಾಗ್ಲಿ ನನ್ನ ಗಂಡ ಏನಾಗ್ಲಿ ನನ್ನ ಮಕ್ಳಿಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾನು ನಾ ಹೋಗಿ ಪೊಲೀಸ್ ಕಮಿಷನರ್ ಆಫೀಸ್ ಅಪ್ಲಿಕೇಶನ್ ಕೊಡ್ತೀನಿ ಇದು ಉದ್ದೇಶ ಪೂರ್ವಕವಾಗಿ ನನ್ನ ಮರ್ಯಾದೆ ಕೈಲಿ ಪ್ರಿಯಾಂಕಾ ಖರ್ಗೆ ಅವರು ಮಾಡ್ತಾ ಇದ್ದಾರೆ ನಾನು ಇದು ಸುಮ್ ಕೊಡಂಗಿಲ್ಲ ನನ್ಗ ನನ್ನ ಗಂಡಗ ನನ್ನ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನೇರವಾಗಿ ಪ್ರಿಯಾಂಕಾ ಅಂತ ನಾ ಹೇಳ್ತೀನಿ ಇವ್ರು ಯಾವಾಗ ಹೇಳ್ಬೇಕು ಯಾವಾಗ್ತೇತಿ ರೇಡ್ ರೇಣಾಕಿ ಯಾವಾಗ ಎಲ್ಲರೂ ಕಲ್ತು ಕೈ ಒಳಗೆ ಇಟ್ಕೊಂಡು ಆಟ ಆಡ ಮಾಡ್ತಾರೆ ರೇಡ್ ಏನಂತಾರೆ ಹೌದಪ್ಪ ನಾವು ಒಪ್ಕೊತೀನಿ ಏನ್ ಮಾಡಿರೋ ಕೈಯೊಳಗೆ ಬ್ಲಾಕ್ ಕುಡ್ಕೊ ಕುಡ್ಕೊತೀರ ಅದನ್ನು ಅರ್ಧ ಮುರ್ಧ ಕೂತ್ಕೊಂಡ್ರ ಅದ್ರು ಅಲ್ಲೇ ಇಟ್ಟ ಸಂಗೇಶ್ ಅಣ್ಣರು ನಮ್ಮ ಮನೆಗೆ ಬಂದಿದ್ರು ಯಾಕೆ ಬಂದ್ರು ಅಂತಂದ್ ಹೊಸ ಇನೋವಾ ಕಾರ್ ತಗೊಂಡಿದ್ರು ಕಲರಿಂಗ್ ಮಾಡಿದ್ರು ಅಕ್ಕ ನಾ ಇನೋವಾ ತಗೊಂಡ್ ಬಂದಿನಿ ಕಲರ್ ಮಾಡೀನಿ ನೀ ಭಾಗ ಒಂದ್ ಪಾಸ್ ಒಂದು ಒಂದ್ ರೌಂಡ್ ಹಾಕೋಣ ಅಂತ ನಾನು ಏನಂತಂದ್ರೆ ಅಣ್ಣ ಪೂಜಾ ಆದ್ಮೇಲೆ ಬರ್ತೀನಿ ಅಂತ ಅನ್ಕೊಂಡಿದ್ರು ಕರೆ ಅದೆಲ್ಲ ಬಿಟ್ಟು ನಾನ್ ಗೊತ್ತಿಲ್ಲ ನಾ ತೊಡಗ ಇದ್ಕೋ ನಾವು ವಾಪಸ್ ನಾ ಅಲ್ಲಿ ಅಲ್ಲಿ ಡೈರೆಕ್ಟ್ ಗೆ ಬರ್ತೀವಿ ಅದೇನ್ ಮಾಡ್ತಾರೆ ನಾ ಮಾತಾಡ ಕೊಡ್ತೀನಿ ಮುಂದೆ ಏನೇ ಬರೀ ನಾನು ಫೈಟ್ ಮಾಡ್ತೀನಿ ಪ್ರಿಯಾಂಕಾ ಖರ್ಗೆ ಅವರ ಹೆಣ್ಮಕ್ಳ ಮೇಲೆ ದಯಮಾಡಿ ಈ ತರ ಮಾಡೋದನ್ನ ತಾವು ಬಿಡ್ರಿ ಇದು ಸರಿ ಅನ್ಸಂಗಿಲ್ಲ ನೀವ್ ಏನ್ ಮಾಡುದ ಮಾಡ್ರಿ ನಾ ಅದಕ್ಕೆ ನಾ ಫೇಸ್ ಮಾಡಕ್ ಕಡೀ ನಾನು ಮಹಿಳೆ ತೊಳ್ದದ ಮತ್ ಯಾಕೆ ಯಾಕಂಜೀವ್ ಪ್ರಶ್ನೆ ಬರಂಗ್ ನೀವು ಇನ್ನ ಏನ್ ತರ ಮಾಡ್ತೀರಿ ಮಾಡ್ರಿ ನಾ ಕಾನೂನ್ ಮೇಲೆ ವಿಶ್ವಾಸದ ನಾ ಕಾನೂನು ಮೊರೆ ಹೋಗ್ತೀನಿ ಕಾನೂನು ಮೊರೆ ಹೋಗಿ ಅದಕ್ಕೆ ತಗೋತಾ ಕೊಡ್ತೀವಿ ಇದು ಉದ್ದೇಶ ಪೂರ್ವವಾಗಿ ಕ್ಲಿಯರ್ಲಿ ಕ್ಲಿಯರ್ಲಿ ಕ್ಲಿಯರ್ ಅಲ್ಲಿ ಇದ್ದಂತ ತಂದಿದ್ದನ್ನ ತಗೊಂಡು ನಮ್ಮ ಅಲ್ಲಿ ಇದ್ದಂತ ಫಿಸಿಕಲಿ ಚೆಕ್ ಮಾಡಿ ಅವ್ರ ಅವ್ರ ಹತ್ರ ಇದ್ದಿದ್ದಕ್ಕೆ ಏನ್ ಕಡಬೋದ ಎಲ್ಲ ತಗೊಂಡು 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 ಅವ್ರು ಅದಕ್ಕೆ ಮಾಡ್ತೀವಿ